ಫಿಶ್ ಮಾರುಕಟ್ಟೆ ಸ್ಥಳಾಂತರಕ್ಕೆ ಒಪ್ಪಿಗೆ ಸಿಗ್ತಾ ಇಲ್ಲ. ಹುಬ್ಬಳ್ಳಿಯ ಬೆಳವಣಿಗೆ ನೋಡಿ. ಫಿಶ್ ಮಾರುಕಟ್ಟೆ ಸ್ಥಳಾಂತರಕ್ಕೆ ವ್ಯಾಪಾರಸ್ಥರು ಒಪ್ಪುತ್ತಾ ಇಲ್ಲ. ಹುಬ್ಬಳ್ಳಿಯ ಅತ್ಯಂತ ಹಳೆಯದಂತಹ ಪೇಟೆ ಫಿಶ್ ಮಾರುಕಟ್ಟೆ ಅದು. ಸ್ಮಾರ್ಟ್ ಸಿಟಿ ಯೋಜನೆಯ ಪರಿಣಾಮ ಈಗ ಸ್ಥಳಾಂತರ ಮಾಡಬೇಕಾಗಿದೆ. ಹಾಗಾಗಿ ಅದಕ್ಕೆ ಅಲ್ಲಿನ ವ್ಯಾಪಾರಸ್ಥರು ಬಹಳ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಫಿಶ್ ಮಾರ್ಕೆಟ್ ಸ್ಥಳಾಂತರಕ್ಕೆ ವ್ಯಾಪಾರಸ್ಥರು ಒಪ್ಪಿಗೆಯನ್ನ ಸೂಚಿಸಿಲ್ಲ. ಹುಬ್ಬಳ್ಳಿಯ ಅತ್ಯಂತ ಹಳೆಯದಾದಂತಹ ಪೇಟೆ ಫಿಶ್ ಮಾರ್ಕೆಟ್ ಅದು. ಸ್ಮಾರ್ಟ್ ಸಿಟಿ ಯೋಜನೆಯ ಹೈಟೆಕ್ ಮಾರುಕಟ್ಟೆಗೆ ಸ್ಥಳಾಂತರ. ಹೈಟೆಕ್ ಮಾರುಕಟ್ಟೆ ಯೋಜನೆಗೆ ವ್ಯಾಪಾರಸ್ಥರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೀನು ಮಾರುಕಟ್ಟೆ ಸ್ಥಳಾಂತರಕ್ಕೆ ನಗರ ಪಾಲಿಕೆ ಸೂಚನೆಯನ್ನ ಕೊಟ್ಟಿದೆ, ಆದರೆ ವ್ಯಾಪಾರಸ್ಥರು ಒಪ್ಪಿಗೆಯನ್ನ ಸೂಚಿಸಿಲ್ಲ. ಹಾಗಾಗಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳಾಂತರ ಅನ್ನೋದಾದ್ರೂ ಎಲ್ಲಿಗೆ? ಅದಕ್ಕೆ ವ್ಯಾಪಾರಸ್ಥರು ಒಪ್ಪಿಗೆಯನ್ನು ಪಡೆದುಕೊಂಡಿದ್ದಾರಾ? ಈ ವ್ಯಾಪಾರಸ್ಥರು ಯಾವಾಗಿಂದ ಇಲ್ಲಿ ಮಾರುಕಟ್ಟೆಯಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ? ಈ ಎಲ್ಲ ಆಯಾಮದಲ್ಲಿ ಸದ್ಯದ ಈ ಘಟನೆಯನ್ನು ನೋಡಬೇಕಾಗತ್ತೆ. ಸೊ ಫಿಶ್ ಮಾರ್ಕೆಟ್ ಸ್ಥಳಾಂತರಕ್ಕೆ ಅಲ್ಲಿನ ವ್ಯಾಪಾರಸ್ಥರು ಒಪ್ತಾ ಇಲ್ಲ. ಹಾಗಾಗಿ ನಗರ ಪಾಲಿಕೆಯ ಮುಂದಿನ ಡಿಸಿಷನ್ ಅಥವಾ ನಿರ್ಧಾರ ಏನು ಅನ್ನೋದು ಬಹಳ ಮುಖ್ಯ. ಮೀನು ಮಾರುಕಟ್ಟೆ ಸ್ಥಳಾಂತರಕ್ಕೆ ನಗರ ಪಾಲಿಕೆ ಸೂಚನೆಯನ್ನು ಕೊಟ್ಟಿದೆ, ಆದರೆ ವ್ಯಾಪಾರಸ್ಥರು ಒಪ್ಪಿಗೆಯನ್ನು ಸೂಚಿಸಿಲ್ಲದ ಪರಿಣಾಮ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಸೊ ಪಾಲಿಕೆ ಅಧಿಕಾರಿಗಳು ಮತ್ತು ಮಾರುಕಟ್ಟೆಯಲ್ಲಿ ವ್ಯಾಪಾರವನ್ನು ಮಾಡ್ತಿರುವಂತಹ ವ್ಯಾಪಾರಸ್ಥರ ನಡುವೆ ಯಾವ ರೀತಿ ಸಂಧಾನ ಏರ್ಪಡುತ್ತೆ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಫಿಶ್ ಮಾರ್ಕೆಟ್ ಸ್ಥಳಾಂತರಕ್ಕೆ ಒಂದಷ್ಟು ತಯಾರಿಯಂತೂ ನಗರ ಪಾಲಿಕೆ ಕಡೆಯಿಂದ ನಡೆದಿತ್ತು ಹುಬ್ಬಳ್ಳಿಯಲ್ಲಿ. ಆದರೆ ಅಲ್ಲಿನ ವ್ಯಾಪಾರಸ್ಥರು ಇದಕ್ಕೆ ಸರಿಯಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಅಂದರೆ ಒಪ್ಪಿಗೆಯನ್ನು ಸೂಚಿಸಿಲ್ಲ.
तेल है तेर एक मिनट। तेल है तेर एक मिनट।